ಆದರೆ ದುಡ್ಡೊಡೆಯೋ ಸ್ಕೀಮ್ಗೋಸ್ಕರ ನೀವು ಈಗ ಬಿಹಾರದ ಎಲೆಕ್ಷನ್ಗೆ ದುಡ್ಡು ಕಳಿಸ್ತೀರಿ, 400 ಕೋಟಿ ಕಳಿಸ್ತೀರಿ, ಡಿನ್ನರ್ ಮೀಟಿಂಗ್ ಮಾಡಿಬಿಟ್ಟು 400 ಕೋಟಿ ಕಳಿಸ್ತೀರಿ, ಗೋವಿಂದ ಆಗೋಯ್ತು ಬಿಹಾರ. ಇನ್ನು ನೆಕ್ಸ್ಟ್ ಯಾವುದು? ಮಡ್ರಾಸಿಗೆ ಕಳಿಸ್ಬೇಕು, ಚೆನ್ನೈಗೆ ಕಳಿಸ್ಬೇಕು. ಅದಕ್ಕೆ ಈ ಟನಲ್ ರೋಡ್ ಇಟ್ಕೊಂಡು ಚೆನ್ನೈಗೆ ಮಾಡೋಕೆ ಹೋಗಿ ಅಲ್ಲೂ ಗೋವಿಂದ ಆಗೋದು ಬೇಡ. ಬೆಂಗಳೂರು ಜನ ದುಡ್ಡನ್ನು ಪೋಲ್ ಮಾಡೋಕ್ಕೆ ಇಷ್ಟಪಡಲ್ಲ. ನಾವು ಟ್ಯಾಕ್ಸ್ ಪೇಯರ್ಸು, ಈಗಾಗಲೇ ತೆರಿಗೆಗಳ ಭಾರದಿಂದ ಬೆಂಗಳೂರು ಜನ ಒಂಥರ ಸಾವು ನೋವಿನ ಜೊತೆ ಬದುಕ್ತಾ ಇದ್ದೀರಿ. ನಾವು ಚಿತ್ರಹಿಂಸೆ ನೋಡ್ತಾ ಇದ್ದಾರೆ. ನೀವು ಕಸ ಇಂದ ಹಿಡಿದು ನೀರು ಏನೇನಿದೆಯೋ ಎಲ್ಲ ತೆರಿಗೆಗಳನ್ನು ಹಾಕ್ಬಿಟ್ಟಿದ್ದೀರ. ಇನ್ನು ಟನಲ್ ರೋಡ್ ಮಾಡಿ ನೀವು ಇದಕ್ಕೆ ಹೋಗೋಕ್ಕೆ ಬರೋಕ್ಕೆ ಹಾಕುವಂಥ ಚಾರ್ಜ್ ಇದೆಯಲ್ಲ, ಹೊಸ ಕಾರೇ ತಗೊಂಬಿಡ್ಬೋದು, ಹೊಸ ಕಾರೇ ತಗೊಂಬಿಡ್ಬೋದು. ಅಷ್ಟು ದುಡ್ಡಾಗ್ತದೆ. 20,000 ರೂಪಾಯಿ ಕಟ್ಟಬೇಕಾಗ್ತತೆ ಪ್ರತಿ ತಿಂಗಳು. ನೀವು 20,000 ರೂಪಾಯಿ ದುಡ್ಡು ಕಟ್ಟಬೇಕಾಗ್ತದೆ. ನೀವು 400 ರೂಪಾಯಿ ತಗೊಂಡ್ರೆ 20,000 ರೂಪಾಯಿ ಆಗ್ತದೆ. ಯಾರು ಕಟ್ತಾರೆ? ಅದರಿಂದ ಈ ಟನಲ್ ರೋಡ್ ಮಾಡೋಕ್ಕೆ ಮುಂಚೆ ಸರ್ಕಾರ ಎಡುವುದು ಬೇಡ, ಎಡುವುದು ಬೇಡ. ಯಾವುದೇ ಇದು ದೊಡ್ಡ ಪ್ರಾಜೆಕ್ಟ್ ಹೇಳಿದ್ದೀರ, ಯಾಕೆ ಅಂದರೆ ಎತ್ತಿನ ಹೊಳೆ ನಾವು ನೋಡ್ತಾ ಇದ್ದೀರಿ, ನಮ್ಮ ಕಣ್ಣೆದುರುಗಡೆ ಎತ್ತಿನ ಹೊಳೆ ಏನಾಯಿತು?
ಸರ್, ವಿಧಾನಸೌಧದಿಂದ ಹಿಡಿದು
ಎತ್ತಿನ ಹೊಳೆ ಮುಗ್ದೋಯ್ತು. 3 ವರ್ಷಕ್ಕೆ ಹೋಗಿದ್ದು 30 ವರ್ಷ ಆದ್ರೂ ಆಗೋ ಸ್ಥಿತಿಯಲ್ಲಿಲ್ಲ. ಅದರಿಂದ ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಇಲ್ಲಿ ಸ್ಯಾಂಕಿ ಕೆರೆ ಭಾಗದಲ್ಲಿ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಬಂದು ಯಾಕೆ ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀರಿ, ಇನ್ಸ್ಪೆಕ್ಷನ್ ಮಾಡಿ ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ಥರದ ಪರಿಸರ ನಾಶ ಬೇಡ, ದುಂದು ವೆಚ್ಚ ಬೇಡ, ಬೆಂಗಳೂರಿಗೆ ಹಿತಕಾರಿಯಾದಂಥ ಜನಸ್ನೇಹಿ ಆದಂಥ ಪ್ರಾಜೆಕ್ಟ್ಗಳನ್ನು ತನ್ನಿ, ನಾವು ಸಹಕಾರ ಕೊಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ.
ಸರ್, ವಿಧಾನಸೌಧದಿಂದ ಹೆಬ್ಬಾಳ ತನಕ ಸ್ಟೀಲ್ ಬ್ರಿಡ್ಜ್ ಮಾಡಬೇಕು ಅನ್ನೋ ಪ್ರಾಜೆಕ್ಟ್ ಇತ್ತು. ನಿರಂತರ ಹೋರಾಟದಿಂದ ಅದನ್ನ ಈಗ ರಾಜ್ಯ ಸರ್ಕಾರ, ಅವತ್ತಿನ Siddaramaiah ನೇತೃತ್ವದ ಸರ್ಕಾರ ಕೈ ಬಿಡ್ತು. ಈಗ ಟನಲ್ ರೋಡ್ ಅದೇ ರೀತಿ ಬಿಜೆಪಿ ಅವರು ಹೋರಾಟವನ್ನ ಮಾಡಿ ತಾರ್ಕಿಕ ಅಂತ್ಯಕ್ಕೆ ಇದನ್ನ ಮುಟ್ಟಿಸಿ ಟನಲ್ ರೋಡ್ ನಿರ್ಮಾಣ ಸ್ಟಾಪ್ ಮಾಡಿಸ್ತಾರ?
ನಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ, ನಿಲ್ಲಿಸುವಂಥ ಪ್ರಯತ್ನವನ್ನು, ಕಿವಿ ಹಿಂಡೋ ಪ್ರಯತ್ನವನ್ನು ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಬೇಕಾಗಿದೆ. ಅದೇ ರೀತಿ ಹೋರಾಟವನ್ನು ಮಾಡ್ತೀರಿ. ನಾವು ಅಲ್ಲಿ ಬ್ರಿಡ್ಜ್ ಮಾಡಬೇಡ ಅಂತ ಹೇಳಿಲ್ಲ, ಸ್ಟೀಲ್ ಬ್ರಿಡ್ಜ್ ಬೇಡ ಅಂತ ಹೇಳಿದ್ರಿ. ಕಾಂಕ್ರೀಟ್ ಮಾಡಿದರೆ ಅವತ್ತೇ ಇಷ್ಟೊತ್ತಿಗೆ ಮುಗ್ದೋಗ್ತಾ ಇತ್ತು, ಒಪ್ಪಲೇ ಇಲ್ಲ. ಕಾಂಕ್ರೀಟಲ್ಲಿ ಮಾಡಿದರೆ ಇವತ್ತು ಹೇಗೆ ಮೆಟ್ರೋದಲ್ಲಿ ಕಾಂಕ್ರೀಟಲ್ಲಿ ಮಾಡ್ತಾ ಇದ್ರೆ ಮೆಟ್ರೋದವರು ಸ್ಟೀಲ್ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ ಮೆಟ್ರೋದವರು ಸ್ಟೀಲು? 1ರಿಂದ 3 ಪಟ್ಟು ಜಾಸ್ತಿ ಆಗ್ತೈತೆ, ಅದರಿಂದ ಬರುವಂಥ ಸೌಂಡು ಪೊಲ್ಯೂಷನ್ನು ಜಾಸ್ತಿ ಆಗ್ತೈತೆ ಅಂತ ಬೇಡ ಅಂತ ಅವತ್ತು ವಿರೋಧ ಮಾಡಿದ್ರು ಬೆಂಗಳೂರು ಜನ. ಬೆಂಗಳೂರು ನೋಡಿ, ನಾವು ನೋಡ್ದಂಗೆ ಈ ಮಲ್ಲೇಶ್ವರ ಭಾಗದಲ್ಲಿ ಈ ಪರಿಸರ ಏನಿದೆ ಒಂದು 50 ಡೆಸಿಮಲ್ಗಿಂತ ಕಡಿಮೆ ಇತ್ತು ಸೌಂಡ್. ಈಗ ಅದನ್ನು 102ಕ್ಕೆ ಹೋಗಿದೆ, ನಾನು ನೋಡ್ತಾ ಇದ್ದೀನಿ 102. ಡೆಲ್ಲಿ 400 ದಾಟ್ಬಿಟ್ಟಿದೆ. ನಾವು ಡೆಲ್ಲಿ ಥರ ಆಗೋದು ಬೇಡ, ಬೆಂಗಳೂರು ಬೆಂಗಳೂರಾಗೆ ಉಳಿಬೇಕು. ಆ ದೃಷ್ಟಿಯಿಂದ ನಾವು ಆ ರೀತಿಯ ಹೋರಾಟಗಳನ್ನು ನಾವು ಮಾಡ್ತೀರಿ. ಬೆಂಗಳೂರು ಜನತೆಗೆ ಹಿತಕಾರಿಯಾದಂಥ ಯಾವುದೇ ಪ್ರಾಜೆಕ್ಟನ್ನು ತಂದು ನಮ್ಮ ಎಲ್ಲ ಸಹಕಾರವನ್ನು ಕೊಡ್ತೀವಿ.